ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಕಳೆದ ವರ್ಷವಷ್ಟೇ ಪಂಚಮಸಾಲಿ 2A ಮೀಸಲಾತಿ ವಿಚಾರವಾಗಿ belagaviಯಲ್ಲಿ ಹೋರಾಟ ಇಳಿದಿತ್ತು, ರಣರಂಗವಾಗಿತ್ತು. ಬಹುಶಃ ತಾವೆಲ್ಲ ನೋಡಿದ್ರೆ ಅನ್ಕೊಂಡಿದ್ದೆ ನಾನು. ಮೋಸ್ಟ್ಲಿ ಸಾಮೂಹಿಕವಾಗಿ ಲಿಂಗಾಯತ ಬಳಗ ಎಲ್ಲ ಅಲ್ಲಿ ಸೇರ್ಕೊಂಡಿತ್ತು. ಆಗ ಲಾಠಿ ಚಾರ್ಜ್ ಆಯ್ತು. ಯಾರು ಮಾಡಿಸಿದ್ರು, ಹೆಂಗ್ ಮಾಡಿಸಿದ್ರು ಅಂತಕ್ಕಂಥ ಪ್ರಶ್ನೆಗಳನ್ನು ಹುಡುಕ್ತಾ ಹೋದ್ರೆ ನಿಗೂಢವಾದ ಉತ್ತರ ಸಿಗುತ್ತೆ. ಇದು ಒಂದ್ ಕಡೆ 2A ಮೀಸಲಾತಿ ಹತ್ತಿಕ್ಕಕ್ ಮಾಡಿದ್ದ ಅಥವಾ ಎಲ್ಲೋ ಒಂದ್ ಕಡೆ ಮಿಸ್ ಫೈರ್ ಆಗಿದೆನಾ ಅನ್ನೋದ್ರ ಬಗ್ಗೆ ನಮಗೆ ಇನ್ನೂ ಸ್ಪಷ್ಟ ಮಾಹಿತಿ ಇಲ್ಲ. ಈಗ ನಮ್ಮ ಜೊತೆಗೆ Koppala News ಸ್ಟುಡಿಯೋದಲ್ಲಿ 2A ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಗಣನೀಯವಾಗಿ ಹೋರಾಟ ಕೇಳಿದಿರ್ತಕ್ಕಂತಹ ಕರ್ನಾಟಕ ರಾಜ್ಯ ಪಂಚಸೇನೆ ಒಂದು ಸಂಘಟನೆ, ಈ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ vishvanathmaribasappanavar ನಮ್ಮ Koppala News ಸ್ಟುಡಿಯೋದಲ್ಲಿದ್ದಾರೆ. ಸೊ ತಮ್ಗೆ ಸ್ವಾಗತ.
ಧನ್ಯವಾದ.
Thank you. ಮೊದಲ ಬಾರಿಗೆ ಏನಂತಂದ್ರೆ, ಈಗಾಗಲೇ ಬಹುತೇಕ ಜನರಿಗೆ ಗೊತ್ತಿದೆ ಪಂಚಮಸಾಲಿ 2A ಮೀಸಲಾತಿ ಎಲ್ಲಿಗೆ ಬಂದು ಸ್ಟಾರ್ಟ್ ಆಗಿತ್ತು, ಎಲ್ಲಿಂದ ಎಲ್ಲಿಗೆ ನಿಂತ್ಕೊಂತು ಅಂತ ಹೇಳಿ. ಎಸ್, ಈಗ ಮನೆಯೊಂದು ಮೂರು ಬಾಗಿಲಾಗಿರ್ತಕ್ಕಂಥ ಸಿಚುವೇಶನ್ಸ್ ಕೂಡ ನೀವೆಲ್ಲ ನೋಡ್ತಾ ಇದ್ರಿ. ಎಸ್, ಬಹಳ ಹೊತ್ತು ಕಾಯಿಸೋದು ಬೇಡ ನಮ್ಮ ಅತಿಥಿಗಳನ್ನ. ವಿಶ್ವನಾಥ್ ಅವರೇ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಮಸ್ತೆ. ಈಗ ಮೊನ್ನೆ ನಿಮ್ಮ ಶ್ರೀಗಳು ಒಂದು ಪತ್ರಿಕೆ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ರು, ತಾವು ಪ್ರೆಸ್ ಮೀಟ್ ಕರೆದಿದ್ರಿ.
ಹೌದು.
lingayatadharma ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನ ಖಂಡಿಸಿ ಅಂತ ಇತ್ತು.
ಹೌದು.
ನನಗೆ ಅದೊಂದು ಗೊಂದಲ ಇದೆ, ಲಿಂಗಾಯತ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಖಂಡಿಸಿನ ಅಥವಾ ಪಂಚಮಸಾಲಿ 2A ಮೀಸಲಾತಿ ಸಂದರ್ಭದಲ್ಲಿ ಪಂಚಮಸಾಲಿ ಅವರ ಮೇಲೆ ಆಗಿರ್ತಕ್ಕಂತಹ ದೌರ್ಜನ್ಯ ಖಂಡಿಸಿ ಕರಾಳ ದಿನನ ಗೊತ್ತಾಗ್ಲಿಲ್ಲ. ಅದೊಂದು ಸ್ಪಷ್ಟನೆ ಬೇಕಾಗುತ್ತೆ ಅಲ್ವಾ?
ಪ್ರಥಮದಲ್ಲಿ Koppala News ನೇರ ನಿಷ್ಠುರ ನಿಖರ ಚಾನೆಲ್ನ ಮಂಜುನಾಥ್ ಅವರಿಗೆ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
Thank you, thank you ರೀ, thank you.
ತಾವು ಕೇಳಿರುವಂತೆ ಪ್ರಶ್ನೆ ಪ್ರಕಾರ ಈ ಹಿಂದೆ ಅಂದ್ರೆ ಒಂದು ತಿಂಗಳ ಹಿಂದ್ಗಡೆ ನಾನು ಕೂಡಲ ಸಂಗಮದ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಪಂಚಸೇನೆಯ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆದಂಥ ಸಂದರ್ಭದಲ್ಲಿ ಅವತ್ತಿನ ದಿವಸ ಶ್ರೀಗಳು ಪ್ರತಿ ಒಂದು ಜಿಲ್ಲೆಯಿಂದ ಒಂದು ಕರೆ ಕೊಡ್ತಾರೆ. ಏನಂತ ಕರೆ ಕೊಡ್ತಾರೆ? ನಮಗೆ ಈ ಹಿಂದೆ belagaviಯಲ್ಲಿ ಏನ್ 2A ಮೀಸಲಾತಿ ಮತ್ತು OBC ಮೀಸಲಾತಿಯನ್ನ ಪಡೆಯಲಿಕ್ಕೆ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಒಂದು ಶಾಂತಿಯುತ ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ಸರ್ಕಾರ
Okay. Okay.
ನಮ್ಮ ಸಮಾಜದ ಅನೇಕರ ಮೇಲೆ ಲಾಠಿ ಚಾರ್ಜ್ ಮಾಡುವುದರ ಮುಖಾಂತರ ಅವತ್ತಿನ ದಿವಸ ಸಾಕಷ್ಟು ಗಾಯಗಳನ್ನ ಆಗಿರತಕ್ಕಂಥದ್ದು ಈಗಾಗಲೇ ಸಾಕಷ್ಟು ಈ ಹಿಂದೆ ಒಂದು ವರ್ಷದ ಹಿಂದೆ ಚಾನೆಲ್ಗಳಲ್ಲಿ ತಾವು ನೋಡಿದ್ದೀರಿ.
ಓಕೆ ಓಕೆ ಹೌದು ಹೌದು ಹೌದು.
ಅದರ ಪ್ರಕಾರ ಆ ಒಂದು ಕರಾಳ ದಿನವನ್ನ ಇವತ್ತ ಸ್ವಾಮೀಜಿಯವರು ಅದನ್ನ ಕರಾಳ ದಿನ ಅಂತ ಅನ್ನೋದು ಬೇಡ, ಉಚ್ಚಾರ ಮಾಡೋದು ಬೇಡ.
ಎಸ್ ಎಸ್ ಎಸ್
ಅವತ್ತ lingayatra ಮೇಲೆ ಆದಂತ ದೌರ್ಜನ್ಯದ ದಿನ ಅಂತ ನಾವು ಅದನ್ನ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವುದರ ಮುಖಾಂತರ ಮತ್ತೆ ಆಡಳಿತ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನೀಡಬೇಕು. ಹಾಗೆ ಏನು ನಮ್ದು 2A ಮೀಸಲಾತಿ ಹೋರಾಟ ಇದೆ, ಆ 2A ಮೀಸಲಾತಿ ಹೋರಾಟ ಇನ್ನೂ ಕೂಡ ಜೀವಂತವಾಗಿದೆ ಇದೆ ಅನ್ನೋದಕ್ಕೆ ಇವತ್ತು ಸ್ವಾಮೀಜಿಗಳು ಸೂರ್ಯಾಸ್ತದವರೆಗೆ ನಾವು ಉಪವಾಸ ಸತ್ಯಾಗ್ರಹ ಮಾಡುವುದರ ಮುಖಾಂತರ ಒಂದು ಪಥ ಸಂಚಲನ ಮಾಡೋಣ. ಕಪ್ಪು ಬಟ್ಟೆ ಧರಿಸ್ಬೇಕು ಅವತ್ತ.
ಓಕೆ.
ಇವತ್ತ ಬಾಯಿಗೆ ಮತ್ತು ಕೈಗೆ ಕಪ್ಪು ಬಟ್ಟೆ ಧರಿಸುವುದರ ಮುಖಾಂತರ ಅವತ್ತ ಪಂಚ ಸೇನಾನಿಗಳಿಗೆ ನಾವೆಲ್ಲರೂ ಇರ್ತೀವಿ. ಇವತ್ತ ಬಿಳಿ ಅಂಗಿ, ಬಿಳಿ ಪ್ಯಾಂಟನ್ನು ತೊಟ್ಟು ಕೈಯಲ್ಲಿ ರಾಣಿ ಚೆನ್ನಮ್ಮಾಜಿಯ ಒಂದು ಧ್ವಜವನ್ನು ಹಿಡಿದುಕೊಂಡು ನಾವೆಲ್ಲರೂ ಕೂಡ ಮೌನವಾಗಿ ಪಥಸಂಚಲನ ಮುಖಾಂತರ ಪ್ರತಿಭಟನೆ ಮಾಡೋಣ ಅಂತ ಸ್ವಾಮೀಜಿಯವರು ಈಗಾಗಲೇ ಕರೆ ಕೊಟ್ಟಿದ್ದಾರೆ. ರಾಣಿ ಚೆನ್ನಮ್ಮಾಜಿಯ ಸಮುದಾಯ ಭವನ ಕುಷ್ಟಗಿ ರಸ್ತೆಯಲ್ಲಿ ನಾವೆಲ್ಲರೂ ಕೂಡ ಮತ್ತೆ ಕೊಪ್ಪಳ ಜಿಲ್ಲೆಯ ಅನೇಕರು ಕೂಡಿಕೊಂಡು ಇಂದಲೂ ಕೂಡ ಸುಮಾರು 1200ರಿಂದ 1500 ಸಂಖ್ಯೆಯ ಅವತ್ತಿನ ದಿವಸ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ. ಸದೃಢ ಆಗ್ಬೇಕಂದ್ರೆ ನಮ್ಗೆ 2A ಮೀಸಲಾತಿ ಅತ್ಯವಶ್ಯ.
ಒಂದ್ ರೀತಿ ಇವಾಗ ನೀವು ಹೇಳಿದ್ರಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಬೇಕು, ಜೊತೆಗೆ ಕಟ್ಕೊಂಡು ಕೈ ಮತ್ತು ಬಾಯಿಗೆ ಕೆಲಸ ಕೊಡದೇನೆ ನಾವು ನಮ್ಮ ಹೋರಾಟ ಮುಂದುವರಿಸಬೇಕು, ಈ ಕರಾಳ ಸತ್ಯವನ್ನ ಒಂದು ಸರ್ಕಾರಕ್ಕೆ ತರಬೇಕು ಅಂತ ಇತ್ತು ಅಲ್ವಾ?
ಹೌದು ಹೌದು.
ಇದನ್ನ ನಿಮ್ಮ ಕೂಡಲ ಸಂಗಮ ಪೀಠದಲ್ಲಿರ್ತಕ್ಕಂಥ ಶ್ರೀಗಳೇನಿದ್ರೆ ಜಯಮೃತ್ಯುಂಜಯ ಸ್ವಾಮಿಗಳು ಅವ್ರು ಮಾತ್ರ ಹೇಳಿ ಕರೆ ಕೊಟ್ಟಿದ್ದಾರಾ ಅಥವಾ ಈ ಜಂಟಿ ಶ್ರೀಗಳ ಒಂದು ಇದರಲ್ಲಿ ಕರೆ ಕೊಟ್ಟಿದ್ದಾರಾ ಅಂತ?
ಈಗ ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಬೇಕಂದ್ರೆ ನಿಜವಾಗಿ ಈ ಹಿಂದೆ ನೋಡಿದ ಪ್ರಕಾರ ಜಂಟಿ ಸ್ವಾಮಿಗಳು ಈಗಾಗಲೇ ನಮಗೆ 2A ಮೀಸಲಾತಿ ಸಿಗ್ಬೇಕಂತ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಎರಡೂ ಸ್ವಾಮಿಗಳು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು.
ಹೌದು ಹೌದು.
ಮುಖ್ಯವಾಗಿ ಇವತ್ತ ಜಯಮೃತ್ಯುಂಜಯ ಸ್ವಾಮಿಗಳು ಕರೆ ಕೊಟ್ಟಾರಂದ್ರೆ ಇವತ್ತು ಅದಕ್ಕೆ ಅವ್ರದ್ದು ಸಹಮತ ಇದೆ ಅಂತ ನಾವು ಭಾವಿಸ್ಬೇಕಾಗತ್ತೆ.
ಅಲ್ಲ, ಅವ್ರು ಎಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿಲ್ಲ ಯಾರು. ಹರಿಹರದ ಶ್ರೀಗಳೇನಿದ್ದಾರೆ, ಆ ಪೀಠದ ಶ್ರೀಗಳು ಎಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟೇ ಇಲ್ಲ ಅವರು.
ಈಗ ನೋಡಿ, ಸಮಾಜ ಸಂಘಟನೆ ಅಂತಂದು ಬಂದಂತ ಸಂದರ್ಭದಲ್ಲಿ ಕೇವಲ ಒಂದೇ ರೀತಿಯ ಸಂಘಟನೆ ಮಾಡಿದಾಗ, ಒಂದೇ ರೀತಿ ಹೋರಾಟ ಮಾಡಿದಾಗ ನಮಗೆ ಮೀಸಲಾತಿ ಸಿಗುತ್ತ ಅನ್ನೋದು ತಪ್ಪು.
ಇವರು ಒಂದು ದಾರಿ ಮುಖಾಂತರ ಹೋರಾಟ ಮಾಡ್ತಾರೆ, ಅವರು ಒಂದು ದಾರಿ ಮುಖಾಂತರ ಹೋರಾಟ ಮಾಡ್ತಾರೆ.
ಅಲ್ಲ, ನಾನು ಒಂದ್ ಮಾತು, ಒಂದು ಮನೆಗೆ ಎರಡು ಬಾಗ್ಲ ಅಂತ ಒಪ್ಕೊಳ್ತಾ ಇದ್ರೆ ಹಾಗಾದ್ರೆ ಒಂದು ಮನೆಗೆ ಎರಡು ಬಾಗ್ಲ ಅದ.
ಇವತ್ತು ಇಬ್ಬರ ಪ್ರಯತ್ನ ಕೂಡ ಇಲ್ಲ ಇಲ್ಲ. ಈಗ ಹೋರಾಟ ಹೆಂಗಿರ್ಬೇಕಂತಪ್ಪ ಅಂದ್ರೆ, ಇವತ್ತ ನಾಲ್ಕು ಭಾಗಗಳಿಂದ ಒಂದು ಹೋರಾಟ ನಡೆದಂತ ಸಂದರ್ಭದಾಗ ಇವತ್ತು ಆಡಳಿತ ಸರ್ಕಾರ ಇರ್ಬೋದು ಅಥವಾ ಅಲ್ಲಿ ನಡ್ತಕ್ಕಂತ ಒಂದು ಅಧಿಕಾರಿಗಳಿರ್ಬೋದು, ಒಂದು ಅವರಿಗೆ ಗಮನಕ್ಕೆ ಬರ್ಬೋದು ಅನ್ನೋ ಒಂದು ಹಿತದೃಷ್ಟಿಯಿಂದ ನಮ್ಮಲ್ಲಿ ಯಾವುದು ಎರಡು ಬಾಗ್ಲಿಲ್ಲ, ಮೂರು ಬಾಗ್ಲಿಲ್ಲ.
ಓಕೆ ಓಕೆ
ನಾವೇನಿದ್ರು ಕೂಡ ಒಂದೇ ಅಜೆಂಡಾ. ನಾವು ಸಮಾಜ ಕಟ್ಟಬೇಕು, ಬೆಳೆಸ್ಬೇಕು, ನಮ್ಮ ಸಮಾಜಕ್ಕೆ ಸಿಗ್ಬೇಕಂತ ನ್ಯಾಯಯುತವಾಗಿ ಏನ್ ಸಿಗ್ಬೇಕು ಅದು ದೊರಕಬೇಕು.
ಇಲ್ಲ ಇಲ್ಲ ಇಲ್ಲ, ಒಂದ್ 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 ಎಸ್, ಸಾಮಾಜಿಕವಾಗಿ ಒಂದು ವೈರಲ್ ಟ್ರೂತ್ ಹೇಳ್ಬಿಡ್ತೀನಿ ಮಾನ್ಯ ಜಿಲ್ಲಾಧ್ಯಕ್ಷರೇ. ಒಂದೇನಂತಂದ್ರೆ, ಬಹುದೊಡ್ಡ ಸಮಾಜ ರೀ ನಿಮ್ದು ಪಂಚಮಸಾಲಿ, ಬಹುದೊಡ್ಡ ಸಮಾಜ. ಇಲ್ಲಿ ಒಂದು ಹೊಂದಾಣಿಕೆ ಒಗ್ಗಟ್ಟಿನ ಕೊರತೆ ಇದೆ.
ಒಪ್ಕೊಂತೀನಿ, ಒಪ್ಕೋತೀನಿ.
ಎಸ್, ಎಕ್ಸಾಕ್ಟ್ಲಿ. ಎರಡನೇದೇನಂತಂದ್ರೆ ಒಂದು ಕಳಂಕ ಅಂತಕ್ಕಂಥ ಸೃಷ್ಟಿಯಾಗ್ಬಿಟ್ಟಿದೆ. ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಯಾವ್ದನ್ನ ಪ್ರಾರಂಭ ಮಾಡ್ತಾರೆ, ಒಂದ್ ರೀತಿ ಅವ್ರದ್ದು ಐರನ್ ಲೆಗ್ ಇದ್ದಂಗೆ, ಅದು ಯಾವ್ದು ಮತ್ತೆ ಮುನ್ನೆಲೆಗೆ ಬರಲ್ಲ ಅನ್ನೋದು ಒಂದು ಮಾತಿದೆ. ಈ ಗೊಂದಲಗಳಿಗೆ ಹೆಂಗ್ ತೆರೆ ಎಳಿತೀರಿ ಅಧ್ಯಕ್ಷರೇ?
ಈಗ ಸ್ವಾಮೀಜಿಯವರು ಹಾಕಿದಂತ ಈ ಹೋರಾಟ ಇನ್ನು ಜೀವಂತವಾಗಿದೆ ಅನ್ನೋದಕ್ಕಾಗಲೇ ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೆ ಅದು ಯಾವತ್ತಿಗೂ ಕೂಡ ಕೊನೆ ಆಗೋದಿಲ್ಲ.
Okay okay okay
ನಮ್ಮ ಸ್ವಾಮೀಜಿಯವರು ಪೀಠಕ್ಕೆ ಬರ್ಬೇಕಾದ್ರೆ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ. ನಾವು ಮೂಲತಃವಾಗಿ ಪಂಚಮಸಾಲಿ ಸಮಾಜ ಬಂಧು ಬಾಂಧವರು, ಕೃಷಿಯನ್ನು ಅವಲಂಬಿರ್ತಕ್ಕಂಥ ಜನ.
ಓಕೆ.
ಅವರಿಗೆ ನಾನು ಏನಾದ್ರೂ ಕೂಡ ಈ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀನಿ ಅಂದ್ರೆ ನ್ಯಾಯ ಒದಗಿಸ್ಬೇಕು, ಅವ್ರಿಗೆ 2A ಮೀಸಲಾತಿ ಕೊಡಿಸ್ಬೇಕು, ಅವ್ರನ್ನ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸದೃಢ ಮಾಡಬೇಕು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವರ ಬೆನ್ನೆಲುಬಾಗಿ ನಮ್ಮ ಕರ್ನಾಟಕ ರಾಜ್ಯದ 80 ಲಕ್ಷ ಪಂಚಮಸಾಲಿ ಸಮಾಜಗಳು, ಸಮಾಜ ಬಾಂಧವರು ಅವ್ರ ಬೆನ್ನಿಗಿದ್ದೇವೆ ನಾವು.
ಒಂದು ಒಂದು ಎಸ್ ಎಸ್ ಅಧ್ಯಕ್ಷರೇ, ಒಂದು ಹೇಳ್ಬಿಡ್ತೀನಿ. ನೀವು ಬಹುತೇಕ ಎಷ್ಟು ವರ್ಷಗಳಿಂದ ಈ ಸಮಾಜದಲ್ಲಿ ಗುರುತಿಸ್ಕೊಳ್ತಾ ಇದ್ರಿ ನಿಮ್ಮ ಭಾಗದಲ್ಲಿ? ನಿಮ್ದು ಯಲಬುರ್ಗಿ ವಿಧಾನಸಭಾ ಕ್ಷೇತ್ರ ಭಾಗ ಬರುತ್ತೆ.
ಹೌದು ಹೌದು.
ಎಷ್ಟು ವರ್ಷ ಆಯ್ತು ತಾವು ಇನ್ವಾಲ್ವ್ ಆಗಿ?
ನೋಡಿ, ನಾನು 80ರಲ್ಲಿ ನನ್ನ ಜನನ ಆಗಿರ್ಬೋದು. ಈ ಹೋರಾಟ ನಮ್ಮ ಯಲಬುರ್ಗ ತಾಲೂಕಿನಲ್ಲಿ 93ರಲ್ಲೇ ಪ್ರಾರಂಭವಾಗಿದೆ.
93ರಲ್ಲಿ ಪ್ರಾರಂಭವಾಗಿದೆ.
93ರಲ್ಲಿ ಪ್ರಾರಂಭ ಆದಂಥ ಹೋರಾಟ ಏನು 94ರಲ್ಲಿ ಅವತ್ತಿನ ನಮ್ಮ ಸಮಾಜದ ಶಾಸಕರಾದಂಥ ಎಸ್.ಆರ್. ಕಾಶಪ್ಪನವ್ರು ಇರ್ಬೋದು, ಆಮ್ಯಾಗ ಬೆಳಗಾವಿಯ ಒಂದು ಸಿದ್ನಳ್ಳಿ ಅವರು, ಸಿದ್ನಳ್ಳಿ MP ಅವರಿದ್ರು, ಅವರ ನೇತೃತ್ವದಲ್ಲಿ ನಮ್ಮ ಯಲಬುರ್ಗದಲ್ಲಿ ಶ್ರೀಪಾದಪ್ಪ ಅಧಿಕಾರಿ ಅವರು ಇರ್ಬೋದು, ಬಸಪ್ಪ ಬೂತಿ ಅವರು ಇರ್ಬೋದು, ಸೋಟು ಸಂಗಪ್ಪ ಅವರು ಇರ್ಬೋದು, ಇವರೆಲ್ಲರ ಒಂದು ಕಾರ್ಯಾಧ್ಯಕ್ಷರು.
ಹಾ, ಓಕೆ ಓಕೆ ಓಕೆ
ಇವರು ಆವತ್ತಿನ ದಿವಸ ಸಮಾಜ ಕಟ್ಟಲಿಕ್ಕೆ ಒಂದು ಸಮಾವೇಶ ಮಾಡಲಿಕ್ಕೆ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿದರು.
ಮಾಡಿದೆ. ಎಸ್, ಆಯ್ತು. ನೀವು ಅವಂದ್ರೆ 15 ವರ್ಷ ನಿಮ್ ಸರ್ವಿಸ್ ಅನ್ಕೊಳ್ಳೋಣ, 15 ವರ್ಷನ 20 ವರ್ಷನ ಅನ್ಕೊಳ್ಳೋಣ,
ನಮ್ಮ 15 ವರ್ಷ ಇರ್ಬೋದು. 15 ವರ್ಷ ಕೂಡ.
ಇದಲ್ಲದೆ ಬಾಹ್ಯವಾಗಿ ರಾಜಕೀಯ ಪಕ್ಷಗಳಲ್ಲಿ ಓಡಾಡಿರ್ತೀರಿ ತಾವು.
ಹೌದು.
ಸೊ ಮೂಲತಃ ಪಕ್ಷ ನಾನು ಕೇಳಲ್ಲ, ಯಾವ ಪಕ್ಷ ಅಂತ ಕೇಳಲ್ಲ. ಐದರ್ ಪಾಲಿಟಿಕಲ್ ಆಕ್ಟಿವಿಟೀಸ್ ಅಂತೂ ನಿಮ್ಮಿಂದ ನಡೆದಿದ್ದಾವೆ.
ಹೌದು.
ಯಾವ ಸ್ವಾಮೀಜಿ ಅವ್ರು ಬಂದು ನಿಮ್ಮ ಹಿಂದೆ ನಿಂತ್ಕೊಂಡು ರಾಜಕೀಯದಲ್ಲಿ ಯಾವ್ದೋ ಒಂದು ಹೆಜ್ಜೆ ಇಡಿಸಿದಾರೆ ಹೇಳಿ? ಯಾಕಂದ್ರೆ ನಿಮ್ದು ದೊಡ್ಡ ಪಕ್ಷ, ದೊಡ್ಡ ಸಮಾಜ ಪಂಚಮಸಾಲಿ 2A Panchamasali ಸಮಾಜ ಅಂತಕ್ಕಂಥದ್ದು. ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ನಿಮ್ಮ ಸಮಾಜದವ್ರ ಜನ ಆರಿಸಿ ಬಂದಿದ್ದಾರೆ, ಎಷ್ಟು ಜನ ಶಾಸಕರಾಗಿದ್ದಾರೆ?
ನೋಡಿ, ಒಂದು ರಾಜಕಾರಣ ಅಂದ ಮೇಲೆ ಒಬ್ಬ ವ್ಯಕ್ತಿ ಒಬ್ಬ ಶಾಸಕನಾಗ್ತಾನಂದ್ರೆ ಒಂದು ಜನ ಬೆಂಬಲ ಬೇಕು.
ಓಕೆ,
ನನ್ನ ಈಗಿನ ವಿದ್ಯಮಾನಗಳ ಪ್ರಕಾರ ಆರ್ಥಿಕವಾಗಿ ಕೂಡ ಸದೃಢವಾಗಿರ್ಬೇಕು.
ಪಾಯಿಂಟ್.
ಆ ನಿಟ್ಟಿನಲ್ಲಿ ಇವತ್ತ ನಮ್ಮಲ್ಲಿ ಜನ ಇದ್ದಾರೆ. ನಮ್ಮ ಯಲಬುರ್ಗಾ ತಾಲೂಕದಲ್ಲಿ ಹೆಚ್ಚು ಕಡಿಮೆ ಗಾಣಿಗೆ ಸಮಾಜವನ್ನು ಹೊರತುಪಡಿಸಿದರೆ ಲಿಂಗಾಯತ ಸಮಾಜದ ಬಂಧು ಬಾಂಧವರು ಜಾಸ್ತಿ ಇದ್ದಾರೆ.
ಜಾಸ್ತಿ ಇದ್ದಾರೆ.
ಅದರ ಪೂರಕವಾಗಿ ಇವತ್ತ ನನ್ನ ಅನಿಸಿಕೆ ಪ್ರಕಾರ ಆರ್ಥಿಕವಾಗಿ ಇನ್ನೂ ಸ್ವಲ್ಪ ಸದೃಢವಾಗಿ ಇರ್ತಕ್ಕಂಥ ಮುಂಚೂಣಿ ನಾಯಕರಿದ್ರೆ ಮುಂದಿನ ದಿನಮಾನಗಳಲ್ಲಿ ಅವರನ್ನೂ ಕೂಡ ಶಾಸಕರಾಗಿ ನೋಡ್ತಕ್ಕಂಥ ಭಾಗ್ಯ ನಮಗೆ ಬರ್ಬೋದು.
ಯಾಕೆ ಈ ಪ್ರಶ್ನೆ ಕೇಳಿದೆ ನಾನು ಅಧ್ಯಕ್ಷರೇ ಅಂದ್ರೆ, ನಿಮ್ಮ ಕೂಡಲ ಸಂಗಮ ಪೀಠದ ಶ್ರೀಗಳು ಜಯಮೃತ್ಯುಂಜಯ ಶ್ರೀಗಳನ್ನ ಬಹುತೇಕ ರಾಜಕೀಯವಾಗಿ ಉಪಯೋಗಿಸ್ಕೊಂಡಿರ್ತಕ್ಕಂಥವ್ರು ಆ ಭಾಗದವರು. ಯಾಕೆ ನೀವು ಉಪಯೋಗಿಸ್ಕೊಳ್ಳಿ, I mean use ಮಾಡ್ಕೊಳ್ಳಿಲ್ಲಲ್ಲ ಅಂತ, ಮೀಸಲಾತಿಗಷ್ಟೇ ಮೀಸಲಿಟ್ಬಿಟ್ರಿ ಅಂತ ಅವ್ರನ್ನ.
ನೋಡಿ, ನನಗ ಈ ಹಿಂದೆ ಹೋರಾಟದಲ್ಲಿ ಪಾದಯಾತ್ರೆಯಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಅವತ್ತಿನ ದಿವಸ ಕಾಶಪ್ಪನವರು ಕೂಡ ಒಂದು ಕೆಚ್ಚದೆ ಹೋರಾಟ ಕೂಡ ಅವ್ರ ಜೊತೆ ಕೈಗೊಂಡಿದ್ರು.
ಬಂದಿದ್ರು. ಓಕೆ,
ಆದ್ರ ಇವತ್ತು ಅವ್ರ ಸರ್ಕಾರ ಬಂದ ಮೇಲೆ ಇವತ್ತು ಅವರು ಯಾಕೋ ಬಾರ್ಕೋಲ್ನ ಕೆಳಗಿಳಿಸಿರಂತ ನನ್ಗನ್ಸುತ್ತೆ, ಬೀಗ ಹಾಕಿದ್ರಂತ ಅನ್ಸುತ್ತೆ.
ಬೀಗ ಹಾಕಿದ್ರು, ಹೊರಗಡೆ ಹಾಕಿದ್ರು ಇವ್ರನ್ನ.
ಅವತ್ತು ಹೇಳ್ತಾ ಇದ್ರು, ಅವತ್ತ 2A ಮೀಸಲಾತಿ ನಮಗೆ ದೊರಕ್ತಿದ್ರೆ ವಿಧಾನಸೌಧ ಮುಂದೆ ಬಾರ್ಕೋಲ್ ಬರ್ತಾವ ಅಂತ ಹೇಳಿದಂತವ್ರು ಇವತ್ತ ತಟಸ್ಥವಾಗಿದ್ದಾರೆ ಅಂದ್ರೆ ನಮ್ಮ ಸಮಾಜವನ್ನ ರಾಜಕೀಯವಾಗಿ ಬಳಸ್ಕೊಂಡಂತವರೇ ಜಾಸ್ತಿ.
ಹೌದು ಹೇಳಿದ್ರು. ನಾನು ಅದಕ್ಕೆ ನಿಮ್ಮನ್ನು ಇದೇ ಪ್ರಶ್ನೆ ನಾನು ಯಾಕೆ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ ಅಧ್ಯಕ್ಷರೇ, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ 42 ವರ್ಷಗಳ ರಾಜಕೀಯ ಇತಿಹಾಸ ಇದೆ. ಅದಲ್ಲದೆ ಲಿಂಗಾಯತದಲ್ಲಿ ಅತ್ಯಂತ ಪ್ರಭಾವಿ ಅಂದ್ರೆ ನಿಮ್ಮ ಸಮಾಜ, ಪಂಚಮಸಾಲಿ ಸಮಾಜದ ಸಾಕಷ್ಟು ಮತದಾರರಿದ್ದಾರೆ. ಭೂತೆಯವ್ರು ಬಿಟ್ರೆ ನೆಕ್ಸ್ಟ್ ಈಗ ನೀವು ಇಲ್ಲ, ಈಗ ಒಂದು ಲೀಡಿಂಗ್ ಅಲ್ಲಿ ಇರ್ತಕ್ಕಂಥ ಯುವ ನಾಯಕ ಅಂತ ಅಲ್ಲಿ ಫೇಮಸ್ ಆಗಿದ್ರಿ ಮರಿಬಸಪ್ಪನವರು, ವಿಶ್ವನಾಥ್ ಅಂತ. ಇದನ್ನು ಹೊರತುಪಡಿಸಿದ್ರೆ ಯಾವೊಬ್ಬ ಪಂಚಮಸಾಲಿ ಸಮಾಜದ ವ್ಯಕ್ತಿ ಅಲ್ಲಿ ಶಾಸಕನಾದ ಅಲ್ವಾ? ಇದು ನನ್ನ ಪ್ರಶ್ನೆ ನಿಖರವಾಗಿ ಖಾರವಾಗಿರ್ಬೋದು.
Correct correct correct.
ಅಂದ್ರೆ ನಿಮ್ಮ ಶ್ರೀಗಳು ಬಹುತೇಕ ರಾಜಕೀಯವಾಗಿ ಅಲ್ಲಿ ಬೇರೆ ಭಾಗದಲ್ಲಿ ಯೂಸ್ ಆಗ್ಬಿಟ್ರು. ಆದ್ರೆ ಇಲ್ಲಿ ಮೀಸಲಾತಿ ಅಂತ ಎಲ್ಲರ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಮುಖ್ಯವಾಗಿ ನಾನು ಹೇಳಿದೆ, ಒಂದು ಒಳ ಒಪ್ಪಂದ ಆಗ್ಲಿ ಒಳ ಹೊಂದಾಣಿಕೆ ಇಲ್ಲ. ಹಿಂಗಾದ್ರೆ ಸಮಾಜ ಅಂತಕ್ಕಂಥದ್ದು ಯಾಕಡೆ ಎಳೆಯುತ್ತೆ ಅಂತ.
ನಾ ಹೇಳ್ತಾ ಇದ್ದೀನಲ್ರಿ, ಈಗ ನಮ್ಮ ಸಮಾಜದವರು ಕೆಲವೊಂದಿಷ್ಟು ಮುಂಚೂಣಿ ನಾಯಕರು ಸಮಾಜ ಅಂತ ಗುರುತಿಸ್ಕೊಂಡು ಸ್ವಾಮೀಜಿ ಅವ್ರನ್ನ ಹೆಸರು ಪಡ್ಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ.
Okay.
ನಾನು ಒಬ್ಬ ಇವತ್ತು ತಮ್ಮ ಸ್ಟುಡಿಯೋದಲ್ಲಿ ಬಂದು ಕೂತ್ಕೊಂಡಿದ್ದೀನಂದ್ರೆ ನಾನೊಬ್ಬ ಸಾಮಾನ್ಯ ಪಂಚಸೇನೆಯ ಅಧ್ಯಕ್ಷನಾಗಿ ನಾನು ಇಲ್ಲಿ ಬಂದು ಕೂತ್ಕೊಂಡಿದ್ದೇನೆ.
Yes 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 yes.
ನನ್ನ ಉದ್ದೇಶ ಏನು, ನಾನೇನು ಶ್ರೀಗಳು ಪಣ ತೊಟ್ಟಿದ್ದಾರೆ ಜಯಮೃತ್ಯುಂಜಯ ಮಹಾಸ್ವಾಮಿಗಳು, ನನ್ನ ಸಮಾಜಕ್ಕೆ ನ್ಯಾಯ ದೊರಕಬೇಕು ಅಂತ ಏನು ಪಣ ತೊಟ್ಟಿದ್ದಾರೆ.
Okay.
ಆ ನಿಟ್ಟಿನಲ್ಲಿ ನಾನು ನಿಮ್ ಜೊತೆಗೆ ಇರ್ತೀನಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಇವತ್ತ ಈ ಒಂದು ಸಮಾಜ ಸಂಘಟನೆ ಬಂದಿದ್ದೇನೆ. ನಾನು ಈ ಹಿಂದೆ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ, ಒಂದು ಪಕ್ಷದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ.
Yes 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 yes. Okay okay sir, okay.
ನನ್ನ ಸಮಾಜಕ್ಕೆ ನಂದು ಒಂದು ಕೊಡುಗೆ ಇರಲಿ, ನನ್ನ ಸಮಾಜದವರು ನನ್ನನ್ನು ಗುರುತಿಸಿ ಒಂದು ದೊಡ್ಡ ಸ್ಥಾನ ಈ ಹಿಂದೆ ಕೊಟ್ಟಿದ್ರು.
Hmm hmm. Sure sure.
ಆ ಋಣ ತೀರ್ಸಕ್ಕಾಗ್ಲಿ ಕೂಡ ಸಮಾಜಕ್ಕಾಗಿ ನನ್ನನ್ನು ನಾನು ಅರ್ಪಿಸ್ಬೇಕಂತಂದು ಸಮಾಜದ ಅಧ್ಯಕ್ಷನಾಗಿ ಈ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
Yes yes yes.
ನಾನು ಮುಂದಿನ ದಿನಮಾನಗಳಲ್ಲಿ ಸ್ವಾಮೀಜಿಯವರ ಜೊತೆಗೆ ನನ್ನ ನಡೆ ಇರುತ್ತಂತ ನಾನು ಅಂದ್ಕೊಂಡಿದ್ದೇನೆ.
ಸೊ ಪ್ರಾರಂಭದ ವಿಚಾರವನ್ನು ನಾವು ಅಲ್ಲಿಗೆ ಬಿಟ್ಟಿದ್ವಿ. ಡಿಸೆಂಬರ್ 10ರಂದು ಕಳೆದ ವರ್ಷ ಏನ್ ನಡೆದಿತ್ತು ಕರಾಳ ದಿನ ಅಂತಕ್ಕಂಥದ್ದು, ಆಗ ಬರೀ ಪಂಚಮಸಾಲಿಗರಿದ್ರ ಅಥವಾ ಬೇರೆ ಬೇರೆ ಲಿಂಗಾಯತ ಪಂಗಡಗಳಿದ್ವ ಅಂತ?
ನಾನು ಈ ಹಿಂದಿನ ವರ್ಷ ಇನ್ನೂ ಕೂಡ ನಾನು ಸಮಾಜದಲ್ಲಿ ಜಾಸ್ತಿ ಕಾಣಿಸ್ಕೊಂಡಿದ್ದಿಲ್ಲ, ನಾನು ಆ ಒಂದು ಹೋರಾಟದಲ್ಲಿ ಕೂಡ ಭಾಗಿಯಾಗಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. Okay okay.
But ಈ ಹಿಂದೆ ಹಿರಿಯರು ಹೇಳಿದ ಪ್ರಕಾರ, ಸ್ವಾಮೀಜಿಯವರು ಹೇಳಿದ ಪ್ರಕಾರ, ಅವತ್ತು ನಮ್ಮ ಹೋರಾಟ ಯಾವ ರೀತಿ ಇತ್ತಂದ್ರೆ ಪಂಚಮಸಾಲಿ ಸಮಾಜದವರಿಗೆ 2A ಮೀಸಲಾತಿ ದೊರಕಬೇಕು, ಲಿಂಗಾಯತ ಸಮುದಾಯದಲ್ಲಿ ಇರ್ತಕ್ಕಂಥ ಎಲ್ಲಾ ಪಂಗಡಗಳ ಜೊತೆಗೆ ನಮಗೂ ಕೂಡ OBC ದೊರಕಬೇಕು. ಕೆಲವು ಲಿಂಗಾಯತ ಪಂಗಡಗಳಿಗೆ ಇನ್ನೂ ಕೂಡ OBC ದೊರಕಿಲ್ಲ. ಅವರ ಜೊತೆಗೆ ಒಟ್ಟುಗೂಡಿಕೊಂಡು ಅವತ್ತ OBC ಹೋರಾಟ ಕೂಡ ನಾವು ಮಾಡಿದ್ವಿ ಅಂತ ಸ್ವಾಮೀಜಿ ಅವರು ಹೇಳಿದ್ದಾರೆ. ಅವರ ಜೊತೆಗೆ ಮುಖ್ಯವಾಗಿ 90% ಪಂಚಮಸಾಲಿ ಸಮಾಜದ ಬಾಂಧವರಿದ್ರೆ ಇನ್ನು 10% ಉಳಿದ ಲಿಂಗಾಯತ ಪಂಗಡಗಳು ಇದ್ದುವು ಅಂತ ನಾನು ಭಾವಿಸಿದ್ದೇನೆ.
Okay sir, okay. ಈಗ ಮೀಸಲಾತಿ ವಿಚಾರಕ್ಕೆ ಬರೋಣ ಅಧ್ಯಕ್ಷರೇ. 2A ಮೀಸಲಾತಿ ಅಥವಾ OBCನೇ ಸಿಕ್ಕರೆ ಬಹುತೇಕ ನಿಮ್ಮ ಸಮಾಜದ ಮಕ್ಕಳಿಗೆ ಮುಂದೆ ಭವಿಷ್ಯದಲ್ಲಿ ಉನ್ನತ ಸ್ಥಾನಮಾನಗಳು ಸಿಗ್ತಾವೆ, ರಿಸರ್ವೇಶನ್ ಸಿಗುತ್ತೆ ಅಂಡರ್ ಪಾಲಿಟಿಕ್ಸ್ ಮತ್ತು ಐದರ್ ಪಾಲಿಟಿಕ್ಸ್ ಎರಡು ಹೇಳೋದು.
ಸರಿ,
ಇಷ್ಟೆಲ್ಲ ಗೊತ್ತಿದ್ರು ನಿಮ್ಮ ಹೋರಾಟ ಅಂತಕ್ಕಂಥದ್ದು ಹೆಜ್ಜೆ ಹಿಂದಿಟ್ಟಿಲ್ಲ, ನಿಮ್ಮ ಶ್ರೀಗಳು ನಿಮ್ಗೆ ಸಾಥ್ ಕೊಡ್ತಾ ಇದ್ದಾರೆ.
ಇಟ್ಟಿಲ್ಲ
ಯಾಕೆ ನಿಮ್ಮ ಸಮಾಜದವ್ರಿಗೆ ಅರ್ಥ ಆಗ್ತಿಲ್ಲ, ಯಾಕೆ ಒಗ್ಗಟ್ಟಿಂದ ಯಾರು ಸಹಕರಿಸ್ತಿಲ್ಲ ಅನ್ನೋದು?
ನೋಡಿ, ಅದು ಮುಂಚೂಣಿ ಇರ್ತಕ್ಕಂಥ ನಾಯಕರಿಗೆ ತಿಳಿಬೇಕು. ನಾವು ಈಗಿನ ವಿದ್ಯಮಾನಗಳು ನೋಡಿದ್ರೆ ಈಗ ನಮ್ಮ ಈ ಹಿಂದೆ 32 ಶಾಸಕರು ಇರ್ತಕ್ಕಂಥ ಸರ್ಕಾರ ಕೂಡ ನಾವು ನೋಡಿದ್ದೀವಿ.
ಪಾಯಿಂಟ್. ಓಕೆ.
ಇವತ್ತಿನ ದಿವಸ 22 ಶಾಸಕರು ನಮ್ಮ ಸಮಾಜದವರು ಇದ್ದಾರೆ, ಎಲ್ಲಾ ಪಕ್ಷಗಳು ಒಳಗೊಂಡಂತೆ.
ಹ್ಮ್ ಹ್ಮ್ ಹ್ಮ್
ಆದಾಗ್ಯೂ ಕೂಡ ವಿವಿಧ ಪಕ್ಷಗಳಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹ್ಮ್ ಓಕೆ.
ಅವರು ಪಕ್ಷದ ಮೇಲ್ಪಟ್ಟಂತೆ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಹಿರಿಯರು ಇರ್ಬೋದು ಅಥವಾ ಬಿಜೆಪಿ ಪಕ್ಷದಲ್ಲಿ, ಜೆಡಿಎಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಶಾಸಕರಕ್ಕಿಂತ ಉನ್ನತವಾಗಿರ್ತಕ್ಕಂಥ ಹುದ್ದೆಗಳಲ್ಲಿ ಇರ್ತಕ್ಕಂಥವ್ರು ನಮ್ಮನ್ನು ಹೊಡೆದಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಓಕೆ, ಯಾ, ಡೆಫಿನೆಟ್ಲಿ ಇದೇ ನಿಮ್ಮಿಂದ ನಿಮ್ಮ ಬಾಯಿಂದ ಬರ್ಬೇಕನ್ನೋ ಉದ್ದೇಶಕ್ಕೆ ನಾನು ಈ ಪ್ರಶ್ನೆ
ಅದಕ್ಕಾಗಿ ಸಮಾಜದ ಎಲ್ಲಾ ಶಾಸಕರು ಇರ್ಬೋದು, ಲೋಕಸಭಾ ಸದಸ್ಯರು ಇರ್ಬೋದು, ಹಿರಿಯರು ಇರ್ಬೋದು, ಒಗ್ಗಟ್ಟಾಗಿ ನನ್ನ ಸಮಾಜಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಹೋರಾಟ ಮಾಡಿದಾಗ ಮಾತ್ರ ನನ್ನ ಸಮಾಜಕ್ಕೆ ನ್ಯಾಯ ಸಿಗುತ್ತಂತ ನಾನು ಅನ್ಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಯತ್ನಾಳ್ ಅವರು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ನನಗೆ ಯಾವುದೇ ತರನಾದಂತ ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನನಗೆ ಯಾವುದೂ ಸಚಿವ ಸ್ಥಾನ ಸಿಗದೇ ಇದ್ರೂ ಪರವಾಗಿಲ್ಲ, ನನ್ನ ಸಮಾಜಕ್ಕೆ 2A ಮೀಸಲಾತಿ ಕೊಡಿ ಅಂತಂದು ಹೋರಾಟ ಮಾಡಿದಂತ ಗಂಡೆದೆ ನಾಯಕ ಅಂತ ನಾನು ಒಪ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ.
ಓಕೆ ಓಕೆ 2A ಮೀಸಲಾತಿ ಸಿಗಬೇಕು. ಮತ್ತೆ ಅವ್ರು ಇವಾಗ ಎಲ್ಲಿದ್ದಾರೆ ಅಧ್ಯಕ್ಷರೇ? ಈಗ ಎಲ್ಲಿದ್ದಾರೆ? ಆತರ ಹೇಳಿಕೆ ಕೊಟ್ಟು
ಇವಾಗೂ ಕೂಡ ಇವತ್ತು ರಾಜಕೀಯವಾಗಿ ತಮ್ಮದೇ ಪಕ್ಷದಲ್ಲಿ ಕೆಲವೊಂದಿಷ್ಟು ಗೊಂದಲಗಳಿರೋದ್ರಿಂದ ಇವತ್ತ ಸಾಮಾಜಿಕವಾಗಿ ಅವರು ಯಾವತ್ತೂ ಕೂಡ ನಮ್ಮ ಬೆನ್ನೆಲುಬಾಗಿದ್ದಾರೆ.
ಅಲ್ಲ ರೀ, ನನಗೆ ಸಚಿವ ಸ್ಥಾನ ಸಿಗದೇ ಇದ್ರು ನಮ್ಮ ಸಮಾಜಕ್ಕೆ 2A ಮೀಸಲಾತಿ ಸಿಗ್ಬೇಕಂತ ಹೇಳಿಕೆ ಕೊಟ್ಟಂತ ಒಬ್ಬ ರಾಜಕಾರಣಿ ಬಹಿರಂಗವಾಗಿ ಯತ್ನಾಳು. ಓಕೆ, ಯಾವ ಸಮಾಜ ನಿಂತ್ಕೊಂತ್ರಿ ಅವ್ರ ಜೊತೆಗೆ?
ಹೌದು,
ಅವ್ರನ್ನ ಉಚ್ಚಾಟನೆ ಮಾಡಿದಂತ ಸಂದರ್ಭದಲ್ಲಿ ಯಾವ ಸಮಾಜ ಹೋರಾಟ ಮಾಡಿದೆ? ಭಾಜಪದಿಂದ ಅವ್ರನ್ನ ಉಚ್ಚಾಟ ಏನ್ ಮಾಡಿದ್ರು ಬಿಜೆಪಿ?
ನಾವು ಮಾಡಿದೀವಿ. ನಾವು ನಮ್ಮದೇ ತಾಲೂಕಿನಲ್ಲಿ ಅವ್ರನ್ನ ಉಚ್ಚಾಟನೆ ಮಾಡಿದಂಥ ಸಂದರ್ಭದಲ್ಲಿ ಕುಕ್ನೂರ್ನಲ್ಲಿ ನಾವು ಒಂದು ಅವ್ರ ಜೊತೆಗೆ ಇದ್ದೀವಿ, ಆತ್ಮಸ್ಥೈರ್ಯ ತುಂಬ್ತಾ ಇದ್ದೀವಿ ಅಂತಂದು ಹೇಳಿ ಒಂದು ಹೋರಾಟ ಮಾಡಿದ್ದೀವಿ ನಮ್ಮ ಸಮಾಜದ ಕೆಲವು ಬಾಂಧವರು ಸೇರ್ಕೊಂಡು.
ಯಾವಾಗ ಮಾಡಿದ್ರು? ಓಕೆ ಓಕೆ, ಯಾಕೆ ಅದು ಬಹಿರಂಗ ಆಗ್ಲಿಲ್ಲ ಹೋರಾಟಗಳಂತಕ್ಕಂಥದ್ದು? ಯಾಕೆ ಸಮಾಜದಲ್ಲಿ?
ಇಲ್ಲ ಇಲ್ಲ, ಅವತ್ತೇ ಕೆಲವೇ ಸಂಖ್ಯೆಯಲ್ಲಿ ಅವತ್ತು ಜನ ಸೇರಿದ್ರು, ಅವತ್ತು ಜಾಸ್ತಿ ಸಂಖ್ಯೆಯಲ್ಲಿ ಅವತ್ತು ಜನ ಸೇರ್ಲಿಲ್ಲ. ಅದೊಂದು ಹೋರಾಟದಲ್ಲಿ ನಾವು ಮಾಡಿದೀವಿ, ಅವ್ರಿಗೆ ಆತ್ಮಸ್ಥೈರ್ಯ ತುಂಬಿದೀವಿ. ಈ ರೀತಿ ಸಮಾಜ ಪರವಾಗಿ ಯಾರೇ ಇರ್ಲಿ, ಯಾವುದೇ ಶಾಸಕರು ಇರ್ಲಿ, ಯಾವುದೇ ಪಕ್ಷದವ್ರು ಇರ್ಲಿ, ನಾವು ಅವ್ರ ಜೊತೆಗೆ ಇರ್ತೀವಿ ಅಂತ ಇನ್ನೂ ಕೂಡ ಹೇಳ್ತೀವಿ, ಮುಂದೂ ಕೂಡ ಅವ್ರ ಜೊತೆಗೆ ಇರ್ತೀವಿ ನಾವು.
ಪಂಚಮಸಾಲಿ it means ನಿಮ್ ಪ್ರಕಾರ ಒಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಹೇಳ್ರಿ.
ಪಂಚಮಸಾಲಿ ಸಮಾಜ ತಮಗೆ ಗೊತ್ತಿರುವಂತೆ ಮೂಲತಃ ಕೃಷಿಯನ್ನು ಅವಲಂಬಿತವಾಗಿರ್ತಕ್ಕಂಥ ಒಂದು ಕುಟುಂಬ. ಇದು ರಾಜ್ಯದಲ್ಲಿ 80 ಲಕ್ಷ ಜನಸಂಖ್ಯೆಯನ್ನು ಹೊಂದಿದೆ. ಇವತ್ತ ಅದೇ ರೀತಿಯಾಗಿ ನಮ್ಮ ಕೊಪ್ಪಳ ಜಿಲ್ಲೆ ಕೂಡ ಕುರುಬರನ್ನು ಹೊರತುಪಡಿಸಿ ನಮ್ಮ ಪಂಚಮಸಾಲಿ ಸಮಾಜ ಬಾಂಧವರು ಜಾಸ್ತಿ ಇದ್ದೀವಿ.
ಓಕೆ ಓಕೆ,
ಮುಂದಿನ ದಿನಮಾನಗಳಲ್ಲಿ ನಮ್ದು ಏನು ಇದು ಹೋರಾಟ ಇದೆ, ಈ ಹೋರಾಟ 2A ಮೀಸಲಾತಿ ಸಿಗೋವರೆಗೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಕಾರ್ಯನಿರ್ವಹಿಸ್ತೀವಿ. ಇವತ್ತ ಏನೋ ಮೂರು ಬಾಗಿಲ ಅಂತ ತಾವು ಮೊದಲಿಗೆ ಪ್ರಶ್ನೆ ಕೇಳಿದ್ವಿ.
ಎಸ್,
ಆ ಮೂರು ಬಾಗಿಲ ಇಲ್ಲ, ಒಂದೇ ಬಾಗಿಲ ಇದೆ. ಕೆಲವು ವಿಚಾರಗಳು ಮೂರು ಸ್ವಾಮಿಗಳ ವಿಚಾರಗಳು ಬೇರೆ ಬೇರೆ ಇರ್ಬೋದು, ಬಟ್ ಅವರ ಎಲ್ಲಾ ವಿಚಾರ ನಮಗೆ 2A ಮೀಸಲಾತಿ ಸಿಗಬೇಕು. ನಮ್ಮ ಸಮಾಜ ಬಾಂಧವರು ಮುಂಚೂಣಿಯಲ್ಲಿ ಬರಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ.
ನಿಮಗೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ಅಧ್ಯಕ್ಷರೇ. ನಿಮ್ಮ ಮನೆಗೆ ಅಥವಾ ಇನ್ಯಾವುದೋ ರೂಮ್ಗೆ ಅಥವಾ ಆಫೀಸ್ಗೆ ಒಂದು ಕೀ ಪತ್ತ ಖರೀದಿ ಮಾಡ್ತೀರಿ. ಕೀ ಪತ್ತ ಎಷ್ಟೇ ದೊಡ್ಡದಿದ್ರು ಕೀ ಮಾತ್ರ ಚಿಕ್ಕದಿರುತ್ತೆ. ಅದ್ರ ಜೊತೆಗೆ ಎಸ್ಪೆಷಲಿ 2+1 ಕೊಟ್ಟಿರ್ತಾನೆ, ಅಂದ್ರೆ 3 ಕೀ ಕೊಟ್ಟಿರ್ತಾನೆ ಒಂದು ಪತ್ತಕ್ಕೆ. ಸಮಾಜ ಅಂತಕ್ಕಂಥ ಒಂದೊಂದು ಕಿಲಿ ಪತ್ತ, ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು. ಕೀ ಅಂತಕ್ಕಂಥದ್ದು ಸ್ವಾಮೀಜಿಗಳ ಅನ್ಕೊಂಬಿಡೋಣ, 3 ಜನ ಸ್ವಾಮೀಜಿಗಳು ನಿಮ್ಮ ಸಮಾಜದಿಂದ ಅಲ್ವಾ. 1+2 ಕೊಟ್ಟಿರ್ತಾನೆ, ಅಂದ್ರೆ ಒಂದ್ ಕಳೆದ್ರೆ ಒಂದು, ಇನ್ನೊಂದು ಕಳೆದ್ರೆ ಒಂದು ಇಟ್ಕೊಳ್ಳಿ ಅಂತ ಹೇಳಿ ಅಲ್ವಾ. ಈಗ 3 ಕೀ ಎಟ್ ಅ ಟೈಮ್ ಪತ್ತಕ್ಕೆ ಯೂಸ್ ಮಾಡಲ್ವೇ ನೀವು?
ಹೌದು.
ಸೊ ಒಂದ್ ಯೂಸ್ ಮಾಡ್ತೀರಿ, ಎರಡನ್ನ ರಿಸರ್ವ್ ಇಟ್ಟಿರ್ತೀರಿ. ಅದೊಂದು ಕಳಿತ ಅಂದ್ರೆ ಮತ್ತೊಂದು ಯೂಸ್ ಮಾಡ್ತೀರಿ, ಅದು ಕಳೆದ್ರೆ ಮತ್ತೊಂದು ಯೂಸ್ ಮಾಡ್ತೀರಿ, ಹೌದಾ? ಇದು ಒಂದು ಸಂದೇಶ ಯಾಕೆ ಹೇಳಿದೆ ನಿಮ್ಮ ಮುಂದೆ ಅಂತಂದ್ರೆ, ಒಂದು ಪತ್ತಕ್ಕೆ 3 ಕೀ ಅಂತ ಕೊಟ್ಟಿರ್ತಾರೆ ಉಚಿತವಾಗಿ, 2 ಕೀ + 1 ಅಂತ. ಸಮಾಜ ಅಂತಕ್ಕಂತಹ ಪಂಚಮಸಾಲಿ ಸಮಾಜ ಅಂತಕ್ಕಂಥ ಒಂದು ಪತ್ತಕ್ಕೆ 3 ಜನ ಸ್ವಾಮೀಜಿಗಳು ಅನ್ನೋದೊಂದು ಸ್ಪಷ್ಟ ತಿಳಿತಿಲ್ಲಿ, ಆಯ್ತಾ? ಹಾಗಾದ್ರೆ ಪ್ರತಿ ಸಮಾಜದ ಏಳಿಗೆಗಳಿರ್ಲಿ, ಹೋರಾಟಗಳಿರ್ಲಿ, ಪ್ರತಿಯೊಂದಕ್ಕೂ ನಿಮ್ಮ ಶ್ರೀಗಳೇ ಮುನ್ನೆಲೆಗೆ ಬರ್ತಾ ಇದ್ದಾರೆ ಅಂದ್ರೆ it means ಒಂದೇ ಕೀಯನ್ನ ಆಲ್ವೇಸ್ ಯೂಸ್ ಮಾಡ್ತಾ ಇದ್ದಾರೆ. ಅದು ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಅಂತಕ್ಕಂಥ ಕೀ. ಇನ್ನುಳಿದ 2 ಕೀಗಳು ಯಾಕೆ ಡಿಸೇಬಲ್ ಆಗಿದೆ? What happens? ಏನಾಗ್ತಾ ಇದೆ ಅಧ್ಯಕ್ಷರೇ?
ನೋಡಿ, ಈಗ ಒಂದು ಪತ್ತಕ್ಕೆ 3 ಕೀಲಿ ಇದಾವಂದ್ರೆ 3 ಕೀಲಿಯ ಉದ್ದೇಶ ಆ ಪತ್ತ ಓಪನ್ ಮಾಡ್ಬೇಕು.
ಹೌದೌದು. ಓ
ಹಿಂಗಿರುವಾಗ ನಮ್ಮ ಉದ್ದೇಶ ನಮ್ಮ ಸಮಾಜ ಬೆಳಿಬೇಕು. ಇವತ್ತ ಜಯಮೃತ್ಯುಂಜಯ ಸ್ವಾಮಿಗಳ ಹೋರಾಟ ಮಾಡಲಿ, ಇವತ್ತ ಹರಿಹರ ಪೀಠದ ಶ್ರೀಗಳು ಹೋರಾಟ ಮಾಡಲಿ,
ಓ, ಬಿಟ್ಕೊಡ್ತಾ ಇಲ್ಲ ನೀವು ಹಾಗಾದ್ರೆ, ಆ ಪೀಠದವ್ರನ್ನ ಬಿಟ್ಕೊಡ್ತಾ ಇಲ್ಲ ನೀವು ಅಧ್ಯಕ್ಷರೇ.
ಇಲ್ಲ ರೀ, ಅವರು ಎಲ್ಲಾ ನಮ್ಮೆಲ್ಲರ ಅಜೆಂಡಾ ಒಂದೇ, ನಮ್ಮ ಸಮಾಜ ಮುಂಚೂಣಿಯಲ್ಲಿ ಬರಬೇಕು, ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸುಭದ್ರವಾಗಬೇಕು,
ಸೊ ಅಂದ್ರೆ ನೀವು ಹೇಳಿಕೆ ಕೊಡ್ತಾ ಇರೋದೇನಂತಂದ್ರೆ, ಇವತ್ತು ಬಹಿರಂಗವಾಗಿ Koppala News ಸ್ಟುಡಿಯೋದಲ್ಲಿ ಪಂಚಸೇನೆ ಒಂದು ಜಿಲ್ಲಾಧ್ಯಕ್ಷರಾಗಿ ಪಂಚಸೇನೆ ಅಂತಕ್ಕಂಥ ಒಂದು ರಾಜ್ಯದ ಒಂದು ಸಂಘಟನೆಯ ಒಂದು ಮುಖ್ಯ ಧ್ಯೇಯೋದ್ದೇಶ ಏನಂದ್ರೆ, 3 ಶ್ರೀಗಳನ್ನ ಒಟ್ಟಿಗೆ ನಾವು ಒಡಲಲ್ಲಿ ಹಾಕೊಂಡು ನಾವು ಸಮಾಜ ಕಟ್ಕೊಂಡು ಹೋಗ್ತೀವಿ ಅಂತ.
ಸಮಾಜ ಕಟ್ಕೊಂಡು ಹೋಗ್ತೀವಿ. ಆದಾಗ್ಯೂ ಕೂಡ ನಮ್ಮ ಪಂಚಸೇನೆ ಇದನ್ನು ಹುಟ್ಟಾಕಿದಂಥವರು ಜಯಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು. ಇವತ್ತ ಹಿರಿಯರ ಮಾರ್ಗದರ್ಶನ ನಿಮ್ಮೊಟ್ಟಿಗೆ ಇರಲಿ. ನೀವೇನಿದೆಲ್ಲ ಕೆಳಮಟ್ಟದಲ್ಲಿ ಇದ್ಕೊಂಡು ಪ್ರತಿಯೊಂದು ಗ್ರಾಮ ಘಟಕ ಇರ್ಬೋದು, ತಾಲೂಕಾ ಬಾಡಿ ಇರ್ಬೋದು, ಜಿಲ್ಲಾ ಬಾಡಿ ಇರ್ಬೋದು, ನೀವೆಲ್ಲರೂ ಕೂಡ ತಾವು ಪಂಚಮಸಾಲಿ ಸಮಾಜ ಬಾಂಧವರಿಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿ, ಸಮಾಜದ ಬಂಧು ಬಾಂಧವರನ್ನ ಒಟ್ಟುಗೂಡ್ಸ್ತಕ್ಕಂಥ ಕೆಲಸ ಮಾಡಿ.
ಇವತ್ತು ಯಾವುದು ಪೀಠ ಮೂರು ಪೀಠ ಅಂತ ನೀವು ಅನ್ಕೊಂಡು ಕೆಲಸ ಮಾಡಕ್ ಹೋಗ್ಬೇಡಿ.
ಓಕೆ
ನೀವು ಒಂದೇ ಪೀಠ, ನಿಮ್ಮ ಕೆಲಸ ಏನಂತಪ್ಪಂದ್ರ ನಿಮ್ಮ ಸಮಾಜದ ಧ್ಯೇಯೋದ್ದೇಶ, ನಿಮ್ಮ ಸಮಾಜದ ಉದ್ಧಾರಕ್ಕಾಗಿ ನೀವು ಕೆಲಸ ಮಾಡಿ ಅಂತ ಸ್ವಾಮೀಜಿಯವರು ನಮಗೆ ಕರೆ ಕೊಟ್ಟಿದ್ದಾರೆ.
okay okay
ಆ ನಿಟ್ಟಿನಲ್ಲಿ ನಾವೆಲ್ಲರನ್ನೂ ಕೂಡ ಒಳಗೊಂಡಂತೆ ಕೆಲಸ ಮಾಡ್ತಾ ಇದ್ದೀವಿ.
ಎಸ್, ಈಗ ಕೊನೆಯದಾಗಿ ನಾನು ಹೇಳಿದೆ ಸ್ವಾಮೀಜಿ ಅವ್ರದ್ದು ಐರನ್ ಲೆಗ್ಗು ಅಂತ ಬಹುತೇಕ ಕಮೆಂಟ್ಸ್ ಬರ್ತಾ ಇದೆ, ಟ್ರೋಲ್ಸ್ ಮಾಡ್ತಾರೆ. ಯಾಕಂದ್ರೆ ಈಗ ತಾವು ಕಂಡ ಹಾಗೆ ಯಾವೆಲ್ಲ ಹೋರಾಟಗಳನ್ನು ಹಮ್ಮಿಕೊಂಡ್ರು ಶ್ರೀಗಳು, ಕೊನೆಯದಾಗಿ ಅದು ಒಂದ್ ಕಡೆ ವಿಫಲ ಆಗ್ತಾ ಹೋಗ್ತಾ ಆಗ್ತಾ ಹೋಯ್ತು. ಕೊನೆಗೆ ಸಮಾಜಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ರು ಅವರು. ಯಾರನ್ನ ಕರ್ಕೊಂಡ್ ಮಾಡಿದ್ರು? ಕಾಶಪ್ಪನವ್ರನ್ನ. ಲಾಸ್ಟ್ ಅವರೇ ಮುಳುವಾದ್ರು. ಅಂದ್ರೆ ಶ್ರೀಗಳು ಏನೇ ಕೈಗೆತ್ಕೊಂಡ್ರು ಯಾಕೆ ವಿಫಲ ಆಗ್ತಾ ಇದೆ? ಒಂದು ಸ್ಪಷ್ಟ ಉತ್ತರ ಬೇಕು ನಿಮ್ಮಿಂದ ಅಧ್ಯಕ್ಷರೇ.
ಶ್ರೀಗಳ ನಡೆ ಯಾವುದೂ ರಾಜಕೀಯ ದುರುದ್ದೇಶ ಇಲ್ಲ.
ಹ್ಮ್ ಹ್ಮ್
ಕೆಲವೊಂದಿಷ್ಟು ಜನ ಇವತ್ತ ಸ್ವಾಮೀಜಿಯವ್ರನ್ನ ರಾಜಕೀಯ ಒತ್ತಡಕ್ಕೆ ಮಣಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಇವತ್ತು ಸ್ವಾಮೀಜಿಯವರು ನನ್ನ ಸಮಾಜ ನಾನು ಅಂತಂದು ಏನು ಧ್ಯೇಯೋದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರ.
ಹ್ಮ್ ಹ್ಮ್
ಇವತ್ತು ಕೆಲವೊಂದಿಷ್ಟು ರಾಜಕೀಯ ನಾಯಕರು ನನ್ನ ರಾಜಕೀಯ ಭವಿಷ್ಯಕ್ಕೆ ಇವರು ಬೆನ್ನೆಲುಬಾಗಿ ನಿಲ್ಲಿಲ್ಲ ಅನ್ನೋ ಕೆಟ್ಟ ಮನೋಭಾವನೆ ಇದೆ.
ಹ್ಮ್ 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 ಹ್ಮ್
ಆ ಮನೋಭಾವನೆಯಿಂದ ಇವತ್ತು ಸ್ವಾಮೀಜಿಯವರು ಇಟ್ಟಂತ ಹೆಜ್ಜೆಗಳನ್ನ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಉದಾಹರಣೆ ತಮಗೆ ಗೊತ್ತಿರ್ಬೋದು. ಇವತ್ತು ಯಾವುದೋ ಟ್ರಸ್ಟ್ನಿಂದ ಆಯ್ದಂತ ಒಂದು ಕೂಡಲ ಸಂಗಮದಲ್ಲಿ ಇರ್ತಕ್ಕಂಥ ಒಂದು ನೆಲೆ, ಒಂದು ಜಾಗ, ಆ ಜಾಗದಿಂದ ಸ್ವಾಮೀಜಿ ಅವ್ರನ್ನ ಹೊರಗಡೆ ಹಾಕಿದ್ರು.
ಓಕೆ ಹ್ಮ್ ಹ್ಮ್ ಎಸ್, ಹಾಕಿದ್ರು.
ಅವ್ರು ಹೇಳ್ತಾರೆ ಉಚ್ಚಾಟನೆ ಮಾಡಿದ್ವು ಅಂತ ಹೇಳ್ತಾರೆ. ಇವತ್ತು ಒಂದು ಟ್ರಸ್ಟ್ ಇಂದ ಉಚ್ಚಾಟನೆ ಮಾಡಿರ್ಬೋದು, ಇವತ್ತು ಸಮಾಜದಿಂದ ಉಚ್ಚಾಟನೆ ಮಾಡಕ್ಕಾಗಿಲ್ಲ.
ಹ್ಮ್
ಇವತ್ತ ಅವ್ರು ತಮ್ಮ ಬೆನ್ ತಾವು ಚಪ್ಪಿಸ್ಕೊಂಡಿರ್ಬೋದು. ಇವತ್ತು ಮತ್ತೆ ಅವ್ರಿಗೆ ಆತ್ಮಸ್ಥೈರ್ಯ ತುಂಬೋದ್ರ ಮುಖಾಂತರ ಅದೇ ಕೂಡಲ ಸಂಗಮದಲ್ಲಿ ಮತ್ತೆ ಸ್ವಾಮೀಜಿಯವರು ಒಂದು ಪೀಠಾರೋಹಣ ಆಗುತ್ತೆ. ಅಲ್ಲಿ ಅದೇ ಒಂದು ಕೂಡಲ ಸಂಗಮದಲ್ಲೇ ಒಂದು ದೊಡ್ಡ ಮಠ ಕಟ್ಟಲಿಕ್ಕೆ ಏನು ಪ್ರಯತ್ನ ಮಾಡಬೇಕು. ಇವತ್ತು ಪ್ರತಿಯೊಬ್ಬ ಪಂಚ ಸೇನಾನಿಗಳು, ನಾನು ಒಬ್ಬ ಬಡವದಿನಂದ್ರೂ ಕೂಡ ನನ್ನ ಮನೆಯಿಂದ 100 ರೂಪಾಯಿನ ಹಾಕಿ ಇವತ್ತು ಮತ್ತೆ ಮಠ ಕಟ್ತೀವಿ ಅಂತ ಅಚಲವಾದಂತ ಒಂದು ದೃಢ ನಿರ್ಧಾರದಿಂದ ನಾವು ಹೋರಾಟ ಪ್ರಾರಂಭ ಮಾಡಿದ್ದೀವಿ.
ಎಸ್ ಎಸ್
ಇವತ್ತು ರಾಜಕೀಯ ನಾಯಕರು ಯಾರೇ ಇರಲಿ, ಇವತ್ತು ಸಮಾಜಕ್ಕಾಗಿ ತಾವು ತಮ್ಮನ್ನು ಅರ್ಪಣೆ ಮಾಡಿದ್ರೆ ಅವ್ರ ಜೊತೆಗೆ ನಾವು ಇರ್ತೀವಿ. ಇವತ್ತ ನನ್ನ ಸಮಾಜವನ್ನು ಅಲುಗಾಡಿದಂತ ವ್ಯಕ್ತಿನ ಇವತ್ತ ಅದೇ ಕ್ಷೇತ್ರದಲ್ಲಿ ಹೋಗಿ ಸೋಲ್ಸ್ತಕ್ಕಂಥ ಪ್ರಯತ್ನ ಕೂಡ ನಾವು ಮಾಡ್ತೀವಿ.
ಎಸ್, thank you. ಒಳ್ಳೆ ನಿಜವಾಗ್ಲೂ ಆಕ್ರೋಶ ಭರಿತ ಮತ್ತು ಸಮರ್ಥ ಭರಿತ ಮಾತುಗಳನ್ನು ಹೇಳಿದ್ರಿ. ಕೊನೆಯದಾಗಿ ಈಗ ಫೈನಲ್ ಏನಂತಂದ್ರೆ, ಈಗ ಶ್ರೀಗಳು ಕರೆ ಕೊಟ್ಟಿದ್ದಾರೆ, ಇದಕ್ಕೆ ಸಮಾಜದ ಬಾಂಧವರಿಗೆಲ್ರಿಗೂ ನೀವು ಮಾಹಿತಿಯನ್ನ ರವಾನೆ ಮಾಡಿದ್ರಿ. ಒಟ್ಟಾರೆ ಅವತ್ತಿನ ಆಕ್ಟಿವಿಟೀಸ್ ಏನ್ ಮಾಡ್ತೀರಿ ಅಂತ ಒಂದೆರಡು ಲೈನಲ್ಲಿ ಹೇಳ್ಬಿಡ್ರಿ.
ನಾವು ಈಗಾಗಲೇ ಸ್ವಾಮೀಜಿಯವರು ಕರೆ ಕೊಟ್ಟ ಪ್ರಕಾರ ಪ್ರತಿಯೊಂದು ಜಿಲ್ಲೆಯಲ್ಲಿ ಪೂರ್ವ ಸಭೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ಕೊಪ್ಪಳ ಜಿಲ್ಲೆ ಕೂಡ ನಾಳೆ ದಿವಸ ಪೂರ್ವ ಸಭೆಯನ್ನು ಮಾಡ್ತಾ ಇದ್ದೀವಿ. ಅದರ ಪ್ರಕಾರ ಈಗಾಗಲೇ ಪಂಚಸೇನದಿಂದ ಪ್ರತಿಯೊಂದು ತಾಲೂಕಿನಲ್ಲಿ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳಿದ್ದಾರೆ. ಪ್ರತಿಯೊಂದು ಗ್ರಾಮದಿಂದ, ಪ್ರತಿಯೊಂದು ಹಳ್ಳಿಯಿಂದ, ಪ್ರತಿಯೊಂದು ನಗರದಿಂದ ಇವತ್ತ ಜನರನ್ನ ಕರೆ ತರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಗಾಡಿಯನ್ನು ವ್ಯವಸ್ಥೆಯನ್ನು ಮಾಡಿಕೊಂಡು ಅವತ್ತಿನ ದಿವಸ ಹೋರಾಟದಲ್ಲಿ ಭಾಗವಹಿಸ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ 1200ರಿಂದ 1500 ಜನಸಂಖ್ಯೆ ಕಲೆ ಆಗ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಾವು ಏನ್ ಸಿದ್ಧತೆ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದೀವಿ. ನಾವು ಏನು ಹೋರಾಟಕ್ಕೆ ಹೋದಂತ ಸಂದರ್ಭದಲ್ಲಿ ಈಗಾಗಲೇ ಕೆಲವು ತಾಲೂಕು ಅಧ್ಯಕ್ಷರಿಗೆ ತಿಳಿ ಹೇಳಿದ ಪ್ರಕಾರ ನಮ್ಮ ಉಡುಗೆ ತೊಡುಗೆಗಳು ಯಾವ ತರ ಇರಬೇಕು, ಅಲ್ಲಿ ಯಾವ ತರ ನಾವು ಪ್ರತಿಭಟನೆ ಮಾಡಬೇಕು, ಯಾವ ಜಾಗದಿಂದ ಯಾವ ಜಾಗಕ್ಕ ನಾವು ತಲುಪಬೇಕು.
ಬಟ್ಟೆ.
ಇವತ್ತು ಸ್ವಾಮೀಜಿಯವ್ರ ಜೊತೆಗೆ ಬೆಳಿಗ್ಗೆ 10 ಗಂಟೆ ಹೋರಾಟ ಪ್ರಾರಂಭ ಆಗುತ್ತೆ. ಆದ್ರೆ ಸ್ವಾಮೀಜಿಯವರು ಬೆಳಿಗ್ಗೆ 6 ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೆ ಅವರು ಉಪವಾಸ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾರೆ. ಸೂರ್ಯಾಸ್ತ ಆಗೋವರೆಗೂ ಕೂಡ ನಿರಾಹಾರವಾಗಿ ಇವತ್ತ ಉಪವಾಸ ಮಾಡ್ತಕ್ಕಂಥ ಸ್ವಾಮೀಜಿಯವರ ಜೊತೆಗೆ ನಾವು ಪಥಸಂಚಲನ ಮುಖಾಂತರ ಕೆಲವು ಪ್ರದೇಶಗಳಿಗೆ, DC ಅವರು ತೋರಿಸಿದಂಥ ಪ್ರದೇಶಗಳಿಗೆ ನಾವು ಹೋಗಿ ಅಲ್ಲಿ ನಮ್ಮ ಪ್ರತಿಭಟನೆಯನ್ನ ಮುಕ್ತಾಯಗೊಳಿಸಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು 6 ಗಂಟೆಗೆ ನಮ್ಮ ಬೇಡಿಕೆಯನ್ನು ಸಲ್ಲಿಸಿ ನಾವು ನಮ್ಮ ನಮ್ಮ ಗ್ರಾಮಕ್ಕೆ ಹಿಂತಿರುಗಂತ ಕೆಲಸ ನಾವು ಮಾಡ್ಬೇಕಂತ ವಿಚಾರ ಇದೆ.
ಎಸ್, ಆಗಲಿ. ಎಸ್, ಇಷ್ಟೊತ್ತು ಕೇಳಿದ್ರಿ Koppala News ಸ್ಟುಡಿಯೋದಲ್ಲಿ ಪಂಚಸೇನೆ ಒಂದು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ವಿಶ್ವನಾಥ್ ಮರಿಬಸಪ್ಪನವರು, ಅದರ ಜೊತೆಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುತೇಕ ಸಾಕಷ್ಟು ಬಾರಿ ಗುರುತಿಸ್ಕೊಂಡಿರ್ತಕ್ಕಂಥ ರಾಜಕೀಯ ಯುವ ನಾಯಕರು ಈಗ ಶ್ರೀಗಳ ಜೊತೆಗೆ ಒಂದು ಹೆಜ್ಜೆ ಇಡಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಒಟ್ಟಾರೆ ನೋಡೋಣ, ಈಗ ಕೊನೆಯದಾಗಿ ಏನೊಂದು ಸಮಸ್ಯೆ ಈಡಾಯ್ತು, ಅದು ಮರುಕಳಿಸದಂತೆ ಮತ್ತೊಂದ್ಸರಿ ಇವರಿಗೆ ವಿಜಯೋತ್ಸವ ಅನ್ನೋದು ಸಿಗ್ಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು.
Thank you.